ರೈತರಿಗೆ ಲಿಫ್ಟ್ ಇರಿಗೇಷನ್ ಮಾಡೀನಿ, ಕೆರೆ ತುಂಬು ಯೋಜನೆ. ಮತ್ತೊಂದು ಬಿಟ್ರಿ ಅಲ್ರಿ, ಹಲಗಲ್ಯಾಗ ಮಾಡಿದ್ರು ಮತ್ತು ನಿಮ್ಮ ಏರಿಯಾದಾಗ ಒಂದಿಷ್ಟು ಬರತ್ತಾವು ಅಂತೇಳಿ ಹೇಳಿದ್ದೆ. ಹೀಗೆ ರೈತ ಪರವಾದ ಯೋಜನೆಗಳಿವೆಲ್ಲ. ರೈತರಿಗೆ ಬೇಕಾದ ಕೊಟ್ಟು ಉಳಿದದ್ದು ತಾನ ತಾನಿಂದ ತಾನ ಆಗ್ತದೆ. ರೈತನಿಗೆ ನೀರ ಕರೆಂಟ್ ಎರಡು ಕೊಟ್ಟು ಅಂದ್ರೆ ಅವ ಮತ್ತೇನು ಉಳ್ದದನ್ನು ಬಿಟ್ಟು ನಾವು ಮಾಡ್ತೀವಿ ಅಂತ ಹೇಳ್ತಿರ್ತಾರೆ. ಹಾಗೆಯೇ ಹೋರಾಟಗಳನ್ನು ತುಂಬ ಮಾಡಿದರು. ಈ ಮುಳುಗಡೆ ವಿಷಯ ಬಂದಾಗ ಅವರು ಯಾರು ಮುಖ್ಯಮಂತ್ರಿಗಳು, ಯಾರು ಅಧಿಕಾರಿಗಳು, ಯಾರು ಮಂತ್ರಿಗಳು ಅಂತ ಲೆಕ್ಕ ಹಾಕ್ತಿಲ್ಲ. ನೀವು ಯಾರ ಮುಖ್ಯಮಂತ್ರಿ ಇರಲಿ, ಮಂತ್ರಿರೇ ಇರಲಿ, ನನ್ನ ತಾಲೂಕಿನ ನೋವು ನಾ ಹೇಳ್ತೇನೆ ಕೇಳ್ರಿ ಅಂತಕ್ಕಂಥ ಗಟ್ಟಿ ಧ್ವನಿಯ ನಾಯಕ ನಮ್ಮ ಜೆ.ಟಿ. ಪಾಟೀಲ್. ಹಿಂದಿನ ಹೋರಾಟಗಳು ನಾವು ನೋಡಿದ್ವಿ. ಅಲ್ಲಿ ವಾಸನ್ ದನಿನೂ ಅವ್ರಿಗೆ ತಮಗೆ ಸಾಥ್ ಕೊಡ್ತಕ್ಕಂಥದ್ದು. ಅವರು ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದರು. ಅವರು ಹೋದ ನಂತರನೂ ಅದನ್ನಿನ್ನೂ ಮುಂದುವರಿಸಿಕೊಂಡು ಯಾವುದೇ ವಿಚಾರಗಳು ಬಂದಾಗ ಗಟ್ಟಿ ಧ್ವನಿಯಲ್ಲಿ ಮಾತನಾಡ್ತಕ್ಕಂಥ ಜೆ.ಟಿ. ಪಾಟೀಲರು ಎಲ್ಲ ಹೋರಾಟ ಸಮಿತಿಗಳನ್ನು, ಹೋರಾಟಗಾರನ ವಿಶ್ವಾಸ ತೆಗೆದುಕೊಳ್ತಕ್ಕಂಥದ್ದು ಹಾಗೂ ಅಧಿಕಾರಿ ಹಾಗೂ ಸರ್ಕಾರದ ಮೇಲೆ ಒತ್ತಡವನ್ನು ಯಾವ ರೀತಿ ಹಾಕಬೇಕು ಆ ರೀತಿ ಒತ್ತಡ ಹಾಕೋದು. ನಾವು ಬಾಗಲಕೋಟೆಯಾಗ ಸ್ಟ್ರೈಕ್ ಕುಂದ್ರಾಕತ್ತೀರಿ, ನಮ್ಮ ಕುಮಾರ್ ದನಿಯರು ಬಂದಾರ. ಅವರು ಜೆ.ಟಿ. ಪಾಟೀಲ್ ಸಾಹೇಬರು, ನಾವು ಏನ್ರಿ ಬ್ಯಾಡ್ರಿ, ಸರ್ಕಾರ ನಮ್ಮದು, ನಾವೆಲ್ಲ ಮಾಡ್ತೀವಿ ಬಿಡ್ರಿ ಅಂತ ಹಂಗೆ ಹೇಳ್ಕೋತ ಹೇಳ್ಕೋತ ಇದ್ದೀವಿ. ಟೆಂಟ್ ಹೊಡೆದ ಬಿಟ್ರು. ಏನಪ್ಪ ಇನ್ನು ನಾವು ಹೇಳ್ಕೊಡ್ದೆ ಟೆಂಟ್ ಹೊಡೆದಾರಲ್ಲ ಅಂತೇಳಿ ನಾವು ವಿಚಾರ ಮಾಡ್ಕೋತ ಕೂತಿದ್ದೀವಿ. ನಾವು ಆದ ಕೂಡಲೇ ಏನು ಹೆಂಗೆ ಅಂತೇಳಿ ಅಂಜನ್ಸ್ತಾ ಹೋಗಿದ್ದೆ ನಾನು. ಅವ್ರು ಇಂಥ ಸ್ಮೂತ್ ಶಾಂತ ರೀತಿಯಿಂದ ಹೇಳಿದ್ರಲ್ಲ, ಆ ಮುಖ್ಯಮಂತ್ರಿಗಳ ಜೊತೆ ಸಭೆ ಮಾಡಿರಿ, ಅವ್ರು ನಮ್ಮ ಮುಂದೆ ಹೇಳಿ ನಾವು ಇವತ್ತೇ ಹೇಳ್ತೀವಿ ಅಂತಕ್ಕಂಥ ಒಂದು ಆರ್ಟ್, ಯಾವ ರೀತಿ ಒತ್ತಡ ಹಾಕಬೇಕು ಆ ಒತ್ತಡ ಹಾಕಿ ಕೆಲಸ ತೆಗೆದುಕೊಳ್ತಕ್ಕಂಥ ಕಲೆ ಕರಗತವಾದದ್ದು ಅವರಿಗೆ ಹಾಗೆ ಅಂತಕ್ಕಂಥದ್ದು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇನ್ನು ಹಲವಾರು ವಿಚಾರಗಳಲ್ಲಿ ಬಂದಾಗ ಕೆಲವು ಅವ್ರನ್ನ ಅನುಸರಿಸ್ಬೇಕು. ಟೈಮ್ ಅಂದ್ರೆ ಟೈಮ್. ನಾವು ಎಲ್ಲರ ನಾವು ಟೈಮ್ ಹೇಳಿ ಆ ಟೈಮಿಗೆ ಹೋಗಿಲ್ಲ ಅಂದ್ರೆ ಅವರಾದರೂ ಬಂದು ನಿಂತಿರ್ತಾರೆ. ಅದಕ್ಕೆ ಆ ಮಹತ್ವ ಏನಿದೆ, ವೇಳೆಗೆ ಕೊಡ್ತಕ್ಕಂಥ ಮಹತ್ವ ನನಗೆ ಇವತ್ತು ಅನ್ಸಕತ್ತೈತಿ. ಇನ್ಮೇಲೆ ಜೆ.ಟಿ. ಪಾಟೀಲ್ ಎಲ್ಲರ ಟೈಮ್ ಕೊಟ್ಟು ಅವ್ರ ಸಭೆಗೆ ನಾವು ಕಾಡಿನಾಗ ಬಂದಿದ್ದೀವಿ ಅಂದ್ರೆ ಫಸ್ಟ್ ಅವ್ರ ಜೊತೆಗಿಂತ ಮೊದಲು ಒಂದು ನಿಮಿಷ ನಾನು ಮುಂದಿರ್ಬೇಕಂತೇಳಿ ಅನ್ಸಾಕತ್ತೈತಿ.
ತಮ್ಮ ಈ ಒಳ್ಳೆಯ ಒಂದು ವಿಚಾರ ಇಟ್ಕೊಂಡು ಏನು ತಾವು ಇನ್ನೊಬ್ಬರಿಗೆ ಮಾರ್ಗದರ್ಶನ ರೀತಿಯಲ್ಲಿ ತಾವು ಅದಿರಿ, ತಮ್ಮ ವ್ಯಕ್ತಿತ್ವ ಅದು ಒಳ್ಳೆಯ ವ್ಯಕ್ತಿತ್ವ. ನನಗೂ ಅನ್ನಿಸ್ತಾ ಇರ್ತೈತೆ, ಎಷ್ಟೋ ಜನ ಇವತ್ತು ನಾನು ಗಲ್ಗಲಿಗೆ ಹೋಗೋದು ಒಂದು ತಾಸು ಲೇಟಾಗಿ ಹೋದ್ ನಾನು. ಅಲ್ಲಿಗೆ ಬರ್ಗುಡ್ದ ಅವ್ರ ಮಂದಿನೂ ರೆಡಿನ, ಇವರು ರೆಡಿನ. ಎಲ್ಲಿದ್ರಿ ತಿಮ್ಮಾಪುರ ಸಾಹೇಬ್ರ? ನಮ್ಮ ಮನ್ಯಾಗ ಅದನ್ರಿ, ಬಿಡ್ತೇನೆ ರೀ ಅತ್ತಾನೆ. ನೀವೆಲ್ಲಿದ್ರಿ ಅತ್ತಾನೆ. ನಾ ಈಗ ಆಲ್ರೆಡಿ ಸಭೆಗೆ ಬಂದು ನಿತ್ತೇನ್ರಿ ಇಲ್ಲಿ ಅಂತೇಳಿ. ಆವಾಗ ಅನ್ನಿಸ್ತು ನನಗೆ, ಆ ಬಂದಂಥ ಜನಗಳಿಗೆ ತೊಂದರೆ ಆಗಬಾರ್ದು, ನಾವು ಜನಪ್ರತಿನಿಧಿಗಳಿಂದ ನಾವು ಹೇಳಿದ ಟೈಮ್ಗೆ ಇರಬೇಕು ಅಂತಕ್ಕಂಥ ಒಂದು ಒಂದು ಕಟ್ಟುನಿಟ್ಟಿನ ಒಂದು ವಿಚಾರವನ್ನು ಅವ್ರ ಮನದಲ್ಲಿ ಇಟ್ಕೊಂಡು ಮಾಡ್ತಕ್ಕಂಥದ್ದು ಇವತ್ತು ನನಗೆ ಅನ್ನಿಸ್ತಾ ಇದೆ. ಇದೆಲ್ಲ ನನಗೂ ಒಂದು ಮಾರ್ಗದರ್ಶನ ಏನು ಅಂತೇಳಿ ನನ್ನ ಭಾವನೆಯನ್ನು ವ್ಯಕ್ತಪಡಿಸಿ ನಾವು ಆ ಕಡೆ ಗಮನ ಹರಿಸ್ಬೇಕು ಅನ್ನೋ ರೀತಿಯಲ್ಲಿ ಅವರು ಕೆಲಸ ಮಾಡಿದ್ದಾರೆ ಹಾಗೆ ಅಂತಕ್ಕಂಥದ್ದು ಹೇಳಬೇಕಾಗ್ತದೆ. ಇನ್ನು ಸರ್ಕಾರ ಎಲ್ಲೋ ಒಂದು ಕಡೆ ನಾವು ಇಷ್ಟೆಲ್ಲ.